ಏಳನೇ ತರಗತಿಯ ಎರಡನೆಯ ಸೆಮೆಸ್ಟರ್ನ ಗಣಿತ ವಿಷಯದಲ್ಲಿ ಬರ್ತಕ್ಕಂಥದ್ದು, ಬೀಜಗಣಿತದಲ್ಲಿ ಬರ್ತಕ್ಕಂಥ ಒಂದು ವಿಷಯ, ಸಜಾತಿ ಬೀಜ ಪದಗಳನ್ನು ಗುರುತಿಸ್ತಕ್ಕಂಥ ಒಂದು ಸಣ್ಣ ಆಟ ಏಳನೇ ತರಗತಿ ಮಕ್ಕಳಿಂದ. ಆ ಒಂದು ಮಿಂಚು ಪಟ್ಟಿಯನ್ನು ತಗೋಪಿನಿ. ಓದ್ರಿ.
6x ಘಾತ 2.
6x ಘಾತ 2. ಓಕೆ, ನೀವು ಒಂದು ಸಂಬಂಧಪಟ್ಟದೊಂದು ಬೀಜ ಪದ ತಗೋ.
4x ಘಾತ 2.
ಇವೆರಡು ಏನಿವು? ಸಜಾತಿ ಬೀಜ ಪದ. ಓದ್ತಂಗಿ ಅವನ ಎರಡು.
4x ಘಾತ 6x ಘಾತ 2.
ಹಾಂ.
4x ಘಾತ 2, 6x ಘಾತ 2.
ಓಕೆ ಓಕೆ, ಇನ್ನೊಂದು ಸಜಾತಿ ಯಾವ್ದೈತೆ ನೋಡ್ರಿ ಅದಕ್ಕೆ ಸಂಬಂಧಪಟ್ಟದ್ದು. ಓಕೆ.
-8 x -8 x x ಘಾತ 2.
ಸರಿ ರೀ, ಓಕೆ, ವೆರಿ ಗುಡ್. ನೆಕ್ಸ್ಟ್ ಮತ್ತಿದೇನು ನೋಡ್ರಿ, ಮತ್ತೈತೆ ನೋಡ್ರಿ ಯಾವ್ದ್ರ ಸಜಾತಿ ಪದ. ಓಕೆ ಬಿಡ್ರಿ ನೀವು, ಸರಿ ತೆಗಿ ಅಲ್ಲಿಡ್ರಿ ಚೀಟಿ ಅವ್ನು. ಓಕೆ ಶ್ರೇಯಸ್, ನೀವೊಂದು ಚೀಟಿ ತಗೋ, ಒಂದು ಮಿಂಚು ಪಟ್ಟಿ ತಗೋ. ಹಾಂ, ಓದ್ರಿ.
8xy.
8xy. ಯಾರು ಕಿರಿ? XY ಒಂದು ಸಜಾತಿ ಬೀಜ ಪದವನ್ನು ಹೋಗ್ರಿ, ಯಾರು ಬೇಕಾದ್ರೆ ಒಂದಿಬ್ರು ಹೋರಿ. ಹೋತಿ ಹೋದ್ರಿ.
XY.
ಹಾಂ.
XY.
XY ಸರಿನಾ? ಓಕೆ, ಮತ್ತೆ ಯಾವ್ದೈತೆ ಹುಡುಕ್ತೀರಿ? ಬರ್ರಿ ಕಪ್. ಓದ್ರಿ.
3xy.
ಹಾಂ.
3xy.
ಸಜಾತಿ ರೀ ಇವು. Very good. 3 1 ಸಜಾತಿ ಜೋಡಿ ಅದು. ಓಕೆ, ಚೀಟಿ ಇಡ್ರಿ ಅವ್ನು ತೆಗೆದು. ಓಕೆ, ಮತ್ತೆ ಯಾರು ಕಿರಿನ ಬರ್ತೀನಿ ಹೋಗಿ ಮಾ ಕಡೆ. ಒಂದು ಚೀಟಿ ತೋರಿ ಯಾವ್ದು ಬೇಕಾದ್.
-3 HMD.
ಹಾಂ, ಜೋರಾಗಿ ಹೇಳಿ.
-3 HMD.
-3 HMD. Okay, ಒಂದು ಹುಡುಕ್ರಿ ಅದಕ್ಕೆ ಸಂಬಂಧಪಟ್ಟ ಸಜಾತಿ ಜೋಡಿ.
4 HMD.
Right, 4 HMD. ಮತ್ತೈತೆ ನೋಡ್ರಿ ಯಾವ್ದ್ರಿ? ಓಕೆ, ಇದೊಂದು ಜೋಡಿ ಆಯಿತು. ಓಕೆ, ತಂಗಿ ತಗೊಂಡ್ರಿ. ನೆಕ್ಸ್ಟ್ ಒಂದು ಮಿಂಚು ಪಟ್ಟಿ ತೋರಿ, ಒಂದು ಬೀಜ ಪದ ತೋರಿ, ಓದ್ ಹೇಳ್ರಿ ಅದು.
6 LMN.
6 LMN, ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸಜಾತಿ ಬೀಜ ಪದ.
8 LMN.
Very good, 8 LMN. ಹೌದು.
-16 LMN.
Right, ಇದು ಒಂದು ಸಜಾತಿ ಬೀಜ ಪದ. ಹಾಂ, ಒಂದು ಮಿಂಚು ಪಟ್ಟಿ ತೋರಿ, ಓದ್ರಿ ಅದು.
2A.
2A, 2A.
98A.
ನೋಡ ಸರಿಯಾಗಿ ಎಷ್ಟೈತೆ ನಂಬರ?
88A.
ಇನ್ನೇನು ನೋಡಿ ನಂಬರ?
89 ಎ.
ಎಟ್ರಿ? 2 ಎ ಮತ್ತು 89 ಎ. ಇದೊಂದು ಸಜಾತಿ ಬೀಜ ಪದ ಜೋಡಿ. ನೆಕ್ಸ್ಟ್ ಮತ್ತೆ ಯಾವ್ದು ಇದೇನಾ? ಮತ್ತೆ ಯಾವ ಜೋಡಿ ಐತೆ ನೋಡ್ರಿ ಅದಕ್ಕೆ ಸಂಬಂಧಪಟ್ಟದ್ದು. ಅವ್ರು ಯಾರು ಬೇಕಾದ್ರೂ ಹೋರಿ. ಹಾಂ.
240 ಎ.
ಒಟ್ಟು ಏದ ಓದಿ ಬಿಡ್ರಿ ಒಮ್ಮೆ, ಓದ್ರೆಲ್ರು. ಸಜಾತಿ ಬೀಜ ಪದ ರೀ. ಓಕೆ. ಹಾಂ.
ಮೈನಸ್ ಪಿ ಘಾತ 2.
ಮೈನಸ್ ಪಿ ಘಾತ 2ಕ್ಕೆ ಸಂಬಂಧಪಟ್ಟದ್ದು ಒಂದು ಸಜಾತಿ ಬೀಜ ಪದ.
5 ಪಿ ಘಾತ 2.
5 ಪಿ ಘಾತ 2. ಹಾಂ.
ಮೈನಸ್ 7 ಪಿ ಘಾತ 2.
ಮೈನಸ್ 7 ಪಿ ಘಾತ 2. ಐದು ರೀ ಸಜಾತಿ ರೀ ಇವು. ಓಕೆ, ಇನ್ನೊಂದೈತಿ ತಗೋರಿ. ಹ್ಞೂ, ಓಕೆ, ವೆರಿ ಗುಡ್. ಬೇಡ. ಹಾಂ.
8 MN.
8 MN.
14 NM.
14 NM.
9 NM.
ಇವು ಸಜಾತಿ ರೀ. Very good. Next.
4 CD ಘಾತ 2.
ತೋರಿಸ್ರಿ. 4 CD ಘಾತ 2.
ಮೈನಸ್ 2 CD ಘಾತ 2.
ಹಾಂ.
ಮೈನಸ್ 9 ಬಿ ಘಾತ 2 ಸಿ.
ಯಾವುದದು?
ಡಿ.
ಹಾಂ.
ಘಾತ ಸಿ ಘಾತ 2.
ಹಾಂ, ಇವು ಮೂರು ಸಜಾತಿ ರೀ. ನೋಡ್ರಿ ಎಲ್ಲರೂ, 2 CD square, 4 CD square, 9 D ಘಾತ 2 C. Okay, very good. Next. ಹಾಂ ಹಾಂ.
S RS.
RS. Okay.
12 RS.
12 RS.
Minus 79 RS.
ಸಜಾತಿ ರೀ ಇವು, ಸಜಾತಿ. Okay, very good. Next. ಹಾಂ, ಇಡಲಿ. ಹಾಂ, ಓಕೆ. ನೆಕ್ಸ್ಟ್ ಮುಂದಿನ ತೋರು. ಹಾಂ.
4 TG.
4 TG.
Minus 2 TG.
Minus 2 TG. Okay, very good.
Minus 9 VM.
V 9, minus 9 VW.
6 VW.
6 VW. Good. ಸಜಾತಿ ರೀ.